ಸಾಧುರು ಸಂತರು ಶರಣರಂದಾರ, ನಂಬದಂತ ಜನ ಸಾಕಷ್ಟು ಹಾರ. ಅದರಂತೆ ಸಾತ್ಕೇಡಾದ ಒಂದು ಊರ, ಏಳೆಂಟು ವರೆದವರು ಕೂಡಿ ವರ್ಗೇರ, ಏಳೆಂಟು ವರೆದವರು ಕೂಡಿ ವರ್ಗೇರ. ಕಲ್ಬುರ್ಗಿ ಶರಣ ಬಸಪ್ಪನವರ ಹೌಮಾನ ಮಾಡ್ಲಾಕ ಹಾಗ್ಯಾರ ತಯ್ಯಾರ, ಹೌಮಾನ ಮಾಡ್ಲಾಕ ಹಾಗ್ಯಾರ ತಯ್ಯಾರ.
ಮಹಿಮಾ ಪುರುಷ ಅಪ್ಪ ಬಹಳಷ್ಟು ಹಾರ, ಭಾರತ ದೇಶದ ತುಂಬ ಭಕ್ತರು ಹಾರ. ಮಕ್ಕಳಿಲ್ಲದವರು ಬಂದು ಕೇಳಿದರ, ಬಂಜಿಯವರಿಗೆ ಕೊಡು ತಾನ ಪುತ್ತಾರ, ಬಂಜಿಯವರಿಗೆ ಕೊಡು ತಾನೋ ಪುತ್ತಾರ. ಪರೀಕ್ಷೆ ಮಾಡಲಾಕ ಆಗ್ಯಾರ ತಯ್ಯಾರ, ಏಳೆಂಟು ಹುಡುಗಾರು ಒಂದೇ ಉಮ್ಮಾರ, ಏಳೆಂಟು ಹುಡುಗಾರು ಒಂದೇ ಉಮ್ಮಾರ.
ಶ್ರೀಮಂತ ಮಗನೊಬ್ಬ ಇದ್ದ ಸುಂದರ, ಸೀರಿ ಕುಪ್ಪಸು ತೊಡಿಸಿ ಮಾಡ್ಯಾರ ಸಿಂಗಾರ. ಒಳೆವಂತ ಹೂವಿನ ಮಡಿ ಪೀತಾಂಬರ, ಹದಕ ಒಪ್ಪುವ ಬಣ್ಣ ಕುಬುಸ ಜಲ್ತಾರ, ಹದಕ ಒಪ್ಪುವ ಬಣ್ಣ ಕುಬುಸ ಜಲ್ತಾರ. ಜುಮುಕ ಮಿಂಚುವ ಬಾಳಿ ಬೋರ್ಮಾಳ ಸಾರ, ಪದಕದ ನನ ಹಣಿ ಮ್ಯಾಲ ಚಂದಾರ, ಪದಕದ ನನ ಹಣಿ ಮ್ಯಾಲ ಚಂದಾರ.
ಆರು ಹಬ್ಬಲ್ದ ಚಂಡಿಟ್ಟು ಕುಚಗಳ ತಯ್ಯಾರ, ಟೊಂಕದ ಮ್ಯಾಲೆ ಪದಕ ಈಳಿ ಬಿಟ್ಟಾರ. ಗೆಜ್ಜಿ ಚೈನಾ ಬೆರಳ ಗೊಂಕಿ ಉಂಗಾರ, ವಾರಿ ಬೇತಲದಾಗ ತಿಲಕ ಚಂದಾರ, ವಾರಿ ಬೇತಲದಾಗ ತಿಲಕ ಚಂದಾರ. ಒಬ್ಬ ತಿಡಿ ತುಟಿಗಿ ಬಣ್ಣ ಅಚ್ಚಾರ, ಎತ್ತರ ದಿಂಬಿಡಿಗೆ ಕೆಂಪು ಚಪುಲಿ ತೊಡಿಸಾರ, ಎತ್ತರ ದಿಂಬಿಡಿಗೆ ಕೆಂಪು ಚಪುಲಿ ತೊಡಿಸಾರ.
ಆ ತುರಬಿಗಿ ಸೇವಂತಿ ಹೂವ ಮುಡುದಾರ, ಕಾಲುಂಗರ ಕೊರಳಲ್ಲಿ ತಾಳಿಯ ಸಾರ. ಎಣ್ಣಿನ ತದ್ರೂಪ ಮಾಡ್ಯಾರ ತಯ್ಯಾರ, ಕೈ ಬೀಸಿ ವಯ್ಯಾರ ನಡಿಗಿ ಕಲಿಸ್ಯಾರ, ಕೈ ಬೀಸಿ ವಯ್ಯಾರ ನಡಿಗಿ ಕಲಿಸ್ಯಾರ. ಗಂಡಸಂತ ಅನುಮಾನ ಬರದಂಗ ಪೂರ, ಕರಕೊಂಡು ಬಂದರ ಶರಣರ ತೀರ, ಕರಕೊಂಡು ಬಂದರ ಶರಣರ ತೀರ.
ಆ ಗೆಳೆಯರು ಮನದಾಗ ಹಿಂಗ ನಗುತ್ತಾರ, ಗಂಡಸಿಗಿ ಸಂತಾನ ಯಾಂಗ ಕೊಡ್ತಾರ. ಅಪ್ಪನ ಹತ್ತಿರ ಕರೆದು ತಂದಾರ, ಶರಣರು ಕೇಳತಾರ ಬಂದ ಸಮಾಚಾರ, ಶರಣರು ಕೇಳುತ್ತಾರ ಬಂದ ಸಮಾಚಾರ. ಅದರಾಗ ಒಬ್ಬ ಅಂದ ನಮಗ ಪುತ್ತಾರ, ಇಲ್ಲಾರಿ ಶರಣರೇ ಕೊಡಬೇಕಂತಾರ, ಇಲ್ಲಾರಿ ಶರಣರೇ ಕೊಡಬೇಕಂತಾರ.
ಆ ಸಾಕಷ್ಟು ಸಂಪತ್ತು ಕೊಟ್ಟನ ದೇವಾರ, ಸಂತನ ಕೊಟ್ಟು ತಂದಿ ಮಾಡ್ರಿ ಹುದ್ದಾರ. ಆತ್ಮಜ್ಞಾನದಿಂದ ತಿಳಿದುಕೊಂಡಾರ, ಹುಡುಗರು ನನ್ನ ಶಕ್ತಿ ನೋಡಬೇಕಂತಾರ, ಹುಡುಗರು ನನ್ನ ಶಕ್ತಿ ನೋಡಬೇಕಂತಾರ. ಆಗಲೆಂತ ಶರಣ ತಿನಿಸನ ಹಾದಾರ, ಹೋಗ್ರಿ ಮಕ್ಕಳೇ ಹುಟ್ಟು ತಾನ ಪುತ್ತಾರ, ಹೋಗ್ರಿ ಮಕ್ಕಳೇ ಹುಟ್ಟು ತಾನ ಪುತ್ತಾರ.
ಆ ಬಿದ್ದು ಬಿದ್ದು ನಾಕೋತ ಬಂದಾರ ಊರ, ಮಂದಿಗೆಲ್ಲ ಹೇಳ್ಯಾರ ತಮ್ಮ ಚಮತ್ಕಾರ. ಎಣ್ಣದ ಹುಡುಗಾಗ ಒಂಟದೋ ಚಕರ, ಸುರುವಾಯ್ತು ಕಡಿಲ್ಯಾಕ ಬಾಯಿ ಒಳಗಿನ ನೀರ, ಸುರುವಾಯ್ತು ಕಡಿಲ್ಯಾಕ ಬಾಯಿ ಒಳಗಿನ ನೀರ. ವೈಕು ವೈಕು ಅಂತ ವಾಂತಿ ವಾಕಾರ, ಬಂಕಿಯು ಸುರು ಆಗ್ಯದ ಬಿತ್ತವನಿಗೆ ಪೇರ, ಬಂಕಿಯು ಸುರು ಆಗ್ಯದ ಬಿತ್ತವರಿಗೆ ಪೇರ.
ಆ 9 ತಿಂಗಳು ಒಟ್ಟಿ ಹುಬ್ಬಾರ, ಕಡಿದು ಹೋಯಿತು ಕಟ್ಟಿದಂತ ಉಡುದಾರ. ಕೂಸು ಬರುವ ದಾರಿಯಲ್ಲಿ ತರ್ತಾರ, ಬಂದಿತ್ತು ಅವಸಾರ ಯಾರಿಗಿ ಯಾರ, ಬಂದಿತ್ತು ಅವಸಾರ ಯಾರಿಗಿ ಯಾರ. ಸಂಕಷ್ಟ ಬಂದಾಗ ಎಲ್ಲಿಂದ ಗೆಳೆಯಾರ, ಹೂವಂತ ಅಳತಾನ ತೆಗ ತೆಗ ದೂಸ್ತಾರ, ಹೂವಂತ ಅಳತಾನ ತೆಗ ತೆಗ ದೂಸ್ತಾರ.
ಆ ತಾಯಿ ತಂದಿಗೈತೋ ಬಹಳ ಗಬಾರ, ಇರಲಾಕೆ ಒಂದು ಮಗ ಎಂತ ಅಂಸಾರ. ಅಳತಾರೋ ತಾಯಿ ತಂದಿ ಇದು ಎಂತ ಘೋರ, ಎಂತ ಒತ್ತು ಯಾಕ ತಂದೋ ಶಂಕಾರ, ಇಂಥ ಒತ್ತು ಯಾಕ ತಂದೋ ಶಂಕಾರ. ಯಾವ ಜನ್ಮದ ಕರ್ಮ ಮಾಡೋ ಉದ್ಧಾರ, ಬಿಕ್ಕಿ ಬಿಕ್ಕಿ ಅಳುತ್ತಾರೋ ಸುರಿತ್ಯವ ಕಣ್ಣೀರ, ಬಿಕ್ಕಿ ಬಿಕ್ಕಿ ಅಳುತ್ತಾರ ಸುರಿತ್ಯವ ಕಣ್ಣೀರ.
ಆ ತಾಯಿ ತಂದಿ ಪಾಪ ಕೂಡಿ ಇಬ್ಬಾರ, ತೋರಿಸ್ಯಾರ ಕರ್ಕೊಂಡು ಒಯ್ದು ಡಾಕ್ಟಾರ. ಇದು ನೋಡಿ ಹೈರತ್ತ ಹಾಗೇನ ಡಾಕ್ಟಾರ, ಬಾಳ ಜನ ಬರುತ್ತಾರ ನನ್ನ ಹತ್ತಿರ, ಬಾಳ ಜನ ಬರುತ್ತಾರ ನನ್ನ ಹತ್ತಿರ. ಎಷ್ಟು ತರ ತರ ನೋಡಿನಿ ಬೇಮಾರ, ಇದು ನನಗ ತಿಳಿವಲ್ದೋ ಹಾಗೇನ ದಿಲ್ಗೀರ, ಇದು ನನಗ ತಿಳಿವಲ್ದೋ ಹಾಗೇನ ದಿಲ್ಗೀರ.
ಆ ತಾಯಿ ತಂದೆ ಕೇಳುತ್ತಾರ ಏಳೋ ಕುಮಾರ, ಬಿಡದಂಗ ಎಳತಾನೋ ಆಗಿದ ವಿಸ್ತಾರ. ಕಲ್ತುಕೊಂಡು ನಾವು ಕೂಡಿ ಗೆಳೆಯರ, ಶರಣ ಬಸಪಗ ಮಾಡಿವಿ ನಕರ, ಶರಣ ಬಸಪಗ ಮಾಡಿವಿ ನಕರ. ಕುಲಗೇರಿ ಐನೂರ ತಿನಸ್ಯಾನಾದಾರ, ಬಿಡಲಿಲ್ಲೇ ಮಾಡಿ ಕಳುವ್ಯಾನೆ ಬಸುರ, ಬಿಡಲಿಲ್ಲೇ ಮಾಡಿ ಕಳುವ್ಯಾನೆ ಬಸುರ.
ಆ ತಾಯಿ ತಂದಿ ಕರ್ಕೊಂಡು ತನ್ನ ಪುತ್ತಾರ, ಶರಣ ಬಸಪ್ಪನ ಕಾಲಿಗೆ ಬಿದ್ದಾರ.
ನನ್ನ ಮಗನ ತಪ್ಪು ಕ್ಷಮಿಸರೆಂದಾರ. ಕರುಣಾಮೂರ್ತಿ ಮತ ತಿನಿಸನ ಹಾದಾರ, ಕರುಣಾಮೂರ್ತಿ ಮತ ತಿನಿಸನ ಹಾದಾರ. ಮಾಯವಾಯಿತು ಒಟ್ಟಿ ಒಳಿತನ ಪುತ್ತಾರ. ಪ್ರಾಯದ ಹುಡುಗ ಹಾಗೆನ ಸುಂದರ, ಪ್ರಾಯದ ಹುಡುಗ ಹಾಗೆನ ಸುಂದರ.
ಆ ಶರಣರಿಗೆ ಮಾಡದು ಚೊಲದಲ್ಲೋ ನಕರ, ನಂಬಿಗಿ ಇಲ್ಲದಾರೆ ಹೋಗಬೇಕ ಬೇಕಾರ. ಜೋಲಂ ಶಾಲಿ ಪೀರ ನಿಡಗುಂದ್ಯಾಗಾರ, ಕವಿಗೋಳ ತೆಲಿ ಮ್ಯಾಲ ಅಸ್ತ ಇಟ್ಟಾರ, ಕವಿಗೋಳ ತೆಲಿ ಮ್ಯಾಲ ಅಸ್ತ ಇಟ್ಟಾರ. ಹಾಡಿದರೆ ನುಡಿ ಮುತ್ತಿನ ಸಾರ, ವರಕವಿಯಾಗಿ ಜಿಲ್ಲಾದೊಳಗ ಮೆರುದಾರ, ವರಕವಿಯಾಗಿ ಜಿಲ್ಲಾದೊಳಗ ಮೆರುದಾರ.